ಹೋಗ್ಬಿಡಿ ಅಷ್ಟೇ.
ಚಂಪು, ಎಲ್ಲೋಗ್ತಾ ಇದ್ದೀರಾ? ಎಲ್ಲೋಗ್ತಾ ಇದ್ದೀರಾ?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕ? ಯಾವ ದೇವಸ್ಥಾನ? ನಮ್ಮನ್ನು ಕರ್ಕೊಂಡು ಹೋಗ್ತೀರಾ? ಹಾಂ, ಬನ್ನಿ ಇಲ್ಲಿ. ಎಲ್ಲೋಗ್ತಾ ಇದ್ದೀವಿ?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕ? ನಮ್ಮನ್ನು ಕರ್ಕೊಂಡು ಹೋಗ್ತೀರಾ? ಹಾಂ, Welcome to Ramya ManuGowda YouTube channel ಅಂತ ಹೇಳು.
ಹೋಗೋಣ.
ಹಾಗೆ ಹೇಳ್ಬೇಡ, welcome back ಹೇಳು, welcome back.
Back. Welcome back.
ನಮಸ್ತೆ ಎಲ್ರಿಗೂ, welcome back to Ramya ManuGowda YouTube channel. ಇವತ್ತಿನ ಲಾಗಲ್ಲಿ ನಾನು ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ, ನಾನು ನಮ್ಮ ಫ್ಯಾಮಿಲಿ. ಆ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಚಿಕ್ಕಮ್ಮ ಪ್ರತಿ ವರ್ಷ ಅವ್ರ ಮನೆ ದೇವ್ರಿಗೆ ಪೂಜೆ ಮಾಡ್ಸೋಕೆ ಹೋಗ್ತಾರೆ. ಅರಳು ಮಲ್ಲಿಗೆನಲ್ಲಿ ಲಕ್ಷ್ಮೀ ಚೆನ್ನಕೇಶವ ದೇವಸ್ಥಾನ ಇದೆ. ಹಾಗೆ ನಮ್ಮಪ್ಪ ಅಮ್ಮ ಕೂಡ madurai, ಚಿಕ್ಕ ಮಧುರೆಗೆ ಹೋಗಿ ಬರ್ತಾರೆ. ಶ್ರಾವಣ ಟೈಮಲ್ಲಿ ಚೆನ್ನಾಗಿರುತ್ತಲ್ಲ, ಒಳ್ಳೇದಲ್ಲ ಶ್ರಾವಣ ಟೈಮಲ್ಲಿ, ಆಲ್ಮೋಸ್ಟ್ ಅಲ್ಲಿ ಜನ ಜಾಸ್ತಿನೇ ಇರ್ತಾರಲ್ಲ. ಸೊ ಇಬ್ರು ಒಟ್ಟಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಲಾಸ್ಟ್ ಇಯರು ನಾನು, ನಮ್ಮ ಚಿಕ್ಕಮ್ಮ ಮತ್ತೆ ನನ್ನ ಮಗ ಮೂರೇ ಜನ ಹೋಗಿದ್ವಿ. ಈ ಸಲ ನಮ್ಮಪ್ಪ ಅಮ್ಮ ನಮ್ಮ ಚಿಕ್ಕಮ್ಮ ಎಲ್ಲರೂ ಹೋಗ್ತಾ ಇದೀವಿ. ಬೆಳಗ್ಗೆನೆ ರೆಡಿಯಾಗಿ ಮನೇಲಿ ಪೂಜೆ ಮಾಡಿ ಮಕ್ಳಿಗೊಂದು ಸ್ವಲ್ಪ ಉಪ್ಪಿಟ್ಟು ಮಾಡಿ ತಿನ್ನಿಸಿ ಅದಾದ್ಮೇಲೆ ನಾವು ಹೊರಟ್ವಿ. ಇನ್ನು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ಅಲ್ಲಿಂದ ಅವ್ರನ್ನೂ ಪಿಕ್ ಮಾಡ್ಕೊಂಡು ಹೋದ್ವಿ. ಹಿಂದೂಗಳಿಗೆ ಶ್ರಾವಣ ಮಾಸ ಅತ್ಯಂತ ಪವಿತ್ರವಾಗಿರುವಂಥ ಮಾಸ ಇದು. ಈ ಟೈಮಲ್ಲಿ temple ರನ್ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಶಿವನ ಪೂಜೆ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ. ಸೊ ತುಂಬ ಜನ ಶ್ರಾವಣ ಮಾಸದಲ್ಲಿ ಎಲ್ಲ ದೇವಸ್ಥಾನಗಳು ರಶ್ಶೇ ಇರುತ್ತೆ. ಋತುಗಳ ರಾಜ ವಸಂತ ಆದರೆ ಮಾಸಗಳ ರಾಜ ಶ್ರಾವಣ ಮಾಸ ಆಗಿರುತ್ತೆ. ವರ್ಷ ಪೂರ್ತಿ ಇರುವಂಥ ಹಬ್ಬಗಳಲ್ಲಿ ಹೆಚ್ಚಿನ ಹಬ್ಬಗಳು ಈ ಶ್ರಾವಣ ಮಾಸದಲ್ಲಿ ಬರುತ್ತೆ. ಶ್ರಾವಣ ಮಾಸದಲ್ಲಿ ಒಂದೊಂದು ದಿನ ಕೂಡ ಶುಭ ದಿನ ಆಗಿರುತ್ತೆ. ಇನ್ನು ಶ್ರಾವಣ ನಕ್ಷತ್ರ ಮಹಾವಿಷ್ಣುವಿನ ಜನ್ಮ ನಕ್ಷತ್ರ ಆಗಿರುತ್ತೆ. ಜೊತೆಗೆ ಈ ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯ ಮಾಡಿದ್ರೂ ಒಂದು ಹೆಚ್ಚಿನ ಶುಭ ಫಲಗಳನ್ನ ನೀಡುತ್ತೆ. ಈ ತಿಂಗಳುಗಳಲ್ಲಿ ಭಜನೆ, ಹಾಗೆ ಪುಣ್ಯಕ್ಷೇತ್ರ ದರ್ಶನ ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಇನ್ನು ಶ್ರಾವಣ ಮಾಸದಲ್ಲಿ ಶಿವನ್ನ ಹೆಚ್ಚಾಗಿ ಪೂಜಿಸ್ತಾರೆ, ಆರಾಧಿಸ್ತಾರೆ, ಹಾಗೆ ಉಪವಾಸ ಮಾಡ್ತಾರೆ, ಅಭಿಷೇಕ, ರುದ್ರಾಭಿಷೇಕ ಇದನ್ನೆಲ್ಲ ಮಾಡಿಸ್ತಾ ಇರ್ತಾರೆ. ಇನ್ನು ಶ್ರಾವಣ ಸೋಮವಾರ ಶಿವನ್ ಪೂಜೆ ಮಾಡಿದ್ರೆ ಮಂಗಳವಾರ ಮಂಗಳ ಗೌರಿಗೆ ಮಾಡ್ತಾರೆ. ಈ ಮಾಸದಲ್ಲಿ ನಾಗರ ಪಂಚಮಿ, ಕೃಷ್ಣ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ ಹಬ್ಬ, ಎಷ್ಟೊಂದು ಹಬ್ಬಗಳು ಬರುತ್ತೆ. ಅದಕ್ಕೆ ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ನಾವು ಶ್ರಾವಣ ಮಾಸ ಬಂತಲ್ಲ, ಎಲ್ಲಾದ್ರೂ ಹೋಗೋಣ ಅಂತ ಮಾತಾಡ್ಕೊಂತ ಇದ್ವಿ. ನಮ್ಮ ಚಿಕ್ಕಮ್ಮ ಹೇಗಿದ್ರು ಹೋಗ್ತಾ ಹೋಗ್ತಾ ರಶ್ ಆಗ್ತಾ ಹೋಗುತ್ತೆ. ಇನ್ನು ಚಿಕ್ಕಮದುರೆಲ್ಲೆಲ್ಲ ಗೊತ್ತಲ್ಲ, ತುಂಬಾ ಜನ ಇರ್ತಾರೆ. ಅದೇ ಫಸ್ಟ್ನೇ ವಾರ ನೋಡೋಣ, ಏನಾದ್ರು ರಶ್ ಇಲ್ಲ ಅಂದ್ರೆ ಹೋಗೋಣ ಅಂತ ಅನ್ಕೊಂಡು ಇದು ಎರಡೂ ದೇವಸ್ಥಾನ ನೋಡ್ಕೊಂಬರ್ಬೋದು ಅಂತ ಹೋದ್ವಿ.
ಮೊದಲನೇ sravana shanivara ಆಗಿರೋದ್ರಿಂದ ಎಲ್ಲೂ ತುಂಬಾ ರಶ್ ಇರಲಿಲ್ಲ ನಾವು ಅನ್ಕೊಂಡಿರೋ ಅಷ್ಟು. ಇನ್ನು ಚಿಕ್ಕ ಮಧುರೆಲ್ಲಂತೂ ಸಿಕ್ಕಾಪಟ್ಟೆ ರಶ್ ಅಂತ ಅನ್ಕೊಂಡ್ವಿ, ಅಷ್ಟಿರ್ಲಿಲ್ಲ. ಇನ್ನು ಹೋಗ್ಬೇಕಾದ್ರೆ ನಮ್ಗೆ ಇವರಿಬ್ರು ಕಾಣಿಸ್ಕೊಂಡ್ರು. ಇಬ್ರು ಲೇಡೀಸು ಬುಲೆಟ್ ಅನ್ನ ಓಡಿಸ್ಕೊಂಡು ಹೋಗ್ತಾ ಇದ್ರು. ಎಷ್ಟು ಸಖತ್ತಾಗಿ ಓಡಿಸ್ತಿದಾರೆ ನೋಡು ಸಾನು, ನೀನು ಈ ತರ ಓಡಿಸ್ಬೇಕು ಅಂತ ನನ್ನ ಮಗ್ಳಿಗೆ ಹೇಳ್ತಾ ಇದ್ರೆ, ಅವಳು ನೀನ್ ಫಸ್ಟ್ ಓಡಿಸ್ ತೋರ್ಸಮ್ಮ ಅಂತ ಹೇಳ್ತಾ ಇದ್ಲು. ಸೊ ನಾನು ಓಡಿಸ್ತೀನಿ, ನೀನು ಕಲಿಬೇಕು ಈ ತರ ಅಂತ ಹೇಳ್ತಾ ಇದ್ದೆ. ಅವರು ಎಲ್ಲೋ ರೈಡ್ ಹೋಗ್ತಿದ್ರು ಅನ್ಸುತ್ತೆ. ಅದ್ ನೋಡೋಕೆ ಖುಷಿ ಆಗುತ್ತೆ ಹುಡುಗಿರ್ ಬುಲೆಟ್ ತಗೊಂಡು ಹೋಗ್ತಾ ಇರೋದು. ಬಗಲ್ಗುಂಟೆ ಕಡೆಯಿಂದ ಹೊರಟ್ವಿ ನಾವು. ಇನ್ನು ಒಂದೊಂದ್ ಕಡೆ ಟ್ರಾಫಿಕ್ ಇರುತ್ತೆ, ಈ ಸಲ ಏನಷ್ಟು ಟ್ರಾಫಿಕ್ ಇರ್ಲಿಲ್ಲ. ಇದು ದೊಡ್ಡಬಳ್ಳಾಪುರ ತಾಲೂಕಿಗೆ ಸೇರ್ಕೊಳ್ಳುತ್ತೆ ಈ temple ಇರೋದು. ಚಿಕ್ಕಮದುರೆಗೆ ಸಿಕ್ಕಾಪಟ್ಟೆ ಹತ್ರ ಇದೆ, ಅದಕ್ಕೆ ಹೇಗಿದ್ರು ಅಲ್ಲಿ ಹೋದಾಗ ಎರಡೂ ಕಡೆ ಹೋಗಿ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೋಗಿದ್ದು. ಇನ್ನು ಕೋಡಿಪಾಳ್ಯ ಅಂತ ಆನ್ the way ಸಿಗುತ್ತೆ. ಅಲ್ಲಿ ನಮ್ಮಮ್ಮನ ರಿಲೇಟಿವ್ ಒಬ್ರು ಇದ್ರು ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ಅವರೆಲ್ಲರೂ ಹೋದ್ರೆ ಎಲ್ಲ ಕಡೆ ಒಂದು ಏನಾದ್ರೂ ಒಂದು ಇಟ್ಕೊಂಡಿರ್ತಾರೆ, ಇಲ್ಲಿ ಅವ್ರ ಮನೆ ಅಂತ ಸುಮ್ನೆ ತೋರಿಸ್ತಾ ಇದ್ರು. ಅವ್ರ ಗುರುಪ್ರವೇಶಕ್ಕೆ ಹೋಗಿದ್ವಿ, ಇದೇ ಅವ್ರದ್ದು ಊರು, ಇದೇ ಮನೆ, ಇದು ಅಂಗಡಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಅವರು ನಮ್ಮನ್ನ ನೋಡ್ಬಿಟ್ಟು ಕರೆದು ಪಾಪ ಮಾತಾಡ್ಸ್ಬಿಟ್ಟು ನೋಡ್ಬಿಟ್ಟು ಒಳಗ್ ಬರ್ತಿಲ್ಲ ಅಂತೇಳಿ ಬನ್ನಿ ಅಂತೇಳಿ ಅವ್ರ ಅಂಗಡಿನಲ್ಲಿ ಕೂರ್ಸ್ಕೊಂಡು ಕಾಫಿ ಮಾಡ್ಕೊಟ್ರು. ಬೆಂಗಳೂರಲ್ಲಿ ಯಾರು ನೆಂಟರು ಬರ್ತಾರೆ ಅಂದ್ರೆ ಯಾಕಾರು ಬರ್ತಾರೋ ಮಾಡೋ ಕೆಲ್ಸ ಎಲ್ಲ, ಅವರು ಕಾಫಿ ಬೇರೆ ಮಾಡ್ಬೇಕಾ ಅನ್ನೋ ಥರ ಯೋಚನೆ ಮಾಡ್ತಿರ್ತಾರೆ. ಅಂಥದ್ರಲ್ಲಿ ಕೆಲವರು ತುಂಬಾ ಚೆನ್ನಾಗಿ ಭಾವನಿಸ್ತಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಇವ್ರು ಸುಮ್ಮನೆ ನಾವಲ್ಲಿ ನಿಲ್ಸ್ಬಿಟ್ಟು ಅವ್ರದ್ದು ಅಂಗಡಿ ಇದು, ಅವ್ರದ್ದು ಹೋಟೆಲ್ ಇದು ಅಂತ ಹೇಳ್ತಾ ಇದ್ರಷ್ಟೇ. ಅವ್ರ ಮಗ ನೋಡ್ಬಿಟ್ಟು ಅಂಕಲ್ ಬಂದಿದ್ದಾರೆ ಬಾರಮ್ಮ ಅಂತ ಅವ್ರು ಹೇಳಿ ಮತ್ತೆ ಇವ್ರು ಬಂದು ಮಾತಾಡ್ಸಿ ಬನ್ನಿ ಕಾಫಿ ಕುಡ್ಕೊಂಡು ಹೋಗುರಂತೆ ಅಂತ ಕರೆದ್ರು. ಇದು ನಮ್ಮಮ್ಮ ಅವರ ಚಿಕ್ಕಮ್ಮ ಇದ್ದಾರೆ, ಅವ್ರ ಮಗಳಂತೆ ಇವರು. ಸೊ ಅವರು ಇಲ್ಲಿ ಹೋಟೆಲ್ ಇಟ್ಕೊಂಡಿದ್ದಾರೆ, ಅವ್ರ ಮನೆ ಅದೇ ಊರಲ್ಲೇ ಇದೆ. ಸೊ ನಿಯರ್ ಇದೆಯಲ್ಲ, ಇಲ್ಲಿ ತನಕ ಬಂದಿಲ್ಲ ಅಂತ ಹೇಳಿ ಮಾತಾಡ್ಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಇನ್ನು ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅಲ್ಲಿಂದ ಹೊರಟ್ವಿ. temple ಗೆ ಹೋಗ್ಬೇಕಿತ್ತಲ್ಲ, ಬೇಗ ಹೋಗೋಣ ಅಂತ ಹೇಳಿ ಇನ್ನು ಆ ದೇವಸ್ಥಾನಕ್ಕೆ ನಾವು ರೀಚ್ ಆದ್ವಿ. ಅರಳು ಮಲ್ಲಿಗೆ ದೊಡ್ಡಬಳ್ಳಾಪುರ ತಾಲೂಕು ಶ್ರೀ ಚೆನ್ನಕೇಶವ ದೇವಸ್ಥಾನ ಇದು. ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾನು ಬಂದಾಗ ಇಷ್ಟ ಆಯ್ತು, ಈ ಸಲನೂ ಹೋಗೋ ಥರ ಆಯ್ತು. ಇನ್ನು ಎಷ್ಟೊಂದು ಜನ ಬಂದು ಕಾರೆಲ್ಲ ಪಾರ್ಕ್ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಫೋಟೋಸ್ ವಿಡಿಯೋಸ್ ಮಾಡಂಗಿಲ್ಲ ಅಂತೆಲ್ಲ ಏನು ರಿಸ್ಟ್ರಿಕ್ಟ್ ಮಾಡಲ್ಲ. ಸೊ ಅಲ್ಲೊಂದು ಸ್ವಲ್ಪ ವಿಡಿಯೋಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಂಡೆ. ಯಾರು ಅವ್ರ ಮನೆ ದೇವ್ರಿರುತ್ತೆ ಅವರೇ ಜಾಸ್ತಿ ಇಲ್ಲಿ ಬರ್ತಾರೆ ಅಂತ ಅನ್ಸುತ್ತೆ. ಇನ್ನು ಇಲ್ಲಿ ಈ ಥರ ಶ್ರಾವಣ ಟೈಮಲ್ಲಿ ಪ್ರತಿ ಶನಿವಾರನೂ ಪ್ರಸಾದಗಳನ್ನ ಕೊಡ್ತಾರೆ. ತಿಂಡಿ ಏನು ತಿನ್ಕೊಂಡು ಹೋಗಿಲ್ಲ ಅಂತಂದ್ರು ಅಲ್ಲೇ ಎಲ್ಲ ಪ್ರಸಾದ ಮಾಡ್ಸಿರ್ತಾರೆ, ಅದನ್ನ ಕೊಟ್ಟು ಕಳಿಸ್ತಾರೆ ಭಕ್ತಾದಿಗಳಿಗೆ.
ನಮ್ಮ ಚಿಕ್ಕಪ್ಪ, ನನ್ನ ತಮ್ಮ ಹಾಗೆ ನಮ್ಮ ಚಿಕ್ಕಮ್ಮ ಎಲ್ಲ ವರ್ಷಕ್ಕೊಂದ್ಸಲ ಹೋಗಿ ಮಾಡಿಸ್ಕೊಂಡು ಬರೋರು. ಇವಾಗ ಅವರಿಬ್ರು ಇಲ್ಲ, ಖಂಡಿತ ಮಿಸ್ ಮಾಡ್ಕೊತೀವಿ. ಪಾಪ ನಮಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಅವ್ರಿಗಿನ್ನೂ ಬೇಜಾರಾಗ್ತಿರುತ್ತೆ. ಅದಕ್ಕೆ ನಾವು ಜೊತೆಗೆ ಹೋಗ್ತೀವಿ. ನಮ್ಮ ಚಿಕ್ಕಮ್ಮ ಎಲ್ಲಿ ಹೇಳ್ತಾರೆ ಅಲ್ಲಿ ನಾವು ಜೊತೆಗೆ ಹೋಗ್ತೀವಿ. ಇನ್ನು temple ಗೆ ರೀಚ್ ಆದ್ವಿ. ಅಲ್ಲಿ ಅವರ ವಾರ್ಗೀತಿ ಕೂಡ ಬಂದಿದ್ರು, ಅವ್ರ ಫ್ಯಾಮಿಲಿ ಕೂಡ ಬಂದಿದ್ರು. ನಮ್ಮ ಚಿಕ್ಕಮ್ಮ ಅವರ ಕೋ ಸಿಸ್ಟರ್ ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ರು. ಅವ್ರನ್ನೂ ಮಾತಾಡ್ಸ್ಕೊತಾ ಇದ್ವಿ. ಅಲ್ಲೇ ಈ ಥರ ತಟ್ಟೆ ಎಲ್ಲ ಇರುತ್ತೆ, ಅಲ್ಲಿ ನೀಟಾಗಿ ಜೋಡಿಸ್ಬಿಟ್ಟು ಪೂಜೆ ಸಾಮಾನೆಲ್ಲ ಕೊಟ್ಟರೆ ಅಲ್ಲಿ ಪೂಜೆ ಮಾಡ್ಕೊಡ್ತಾರೆ. ಇಲ್ಲಿ ಲಕ್ಷ್ಮಿ ಹಾಗೆ ಗಣೇಶ ಮತ್ತೆ ಚೆನ್ನಕೇಶವ ದೇವಸ್ಥಾನ ಇದೆ. ನಾನು ವೈಭವ ಲಕ್ಷ್ಮಿ ವ್ರತ ಮಾಡ್ತಾ ಇದ್ದೆ. ಸೊ ಆ ಲಕ್ಷ್ಮಿ ವ್ರತ ಮಾಡಿ ನೆಕ್ಸ್ಟ್ ಡೇನೆ ಈ ಥರ ಚೆನ್ನಕೇಶವ ಲಕ್ಷ್ಮಿ ಈ ದೇವ್ರ ದರ್ಶನ ಎಲ್ಲ ಮಾಡೋದಕ್ಕೊಂಥರ ಖುಷಿ ಆಗುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಅನ್ಸುತ್ತೆ. ಈ ದೇವ್ರನ್ನೆಲ್ಲ ನೋಡಿ ಖುಷಿ ಆಯಿತು ದರ್ಶನ ಮಾಡಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ಮೇಲೆ ಹೊರಗಡೆ ಈ ಥರ ಪ್ರಸಾದ ಕೊಡ್ತಾ ಇರ್ತಾರೆ. ಯಾರ್ಯಾರು ಬಂದಿರ್ತಾರೋ ಅವ್ರೆಲ್ರಿಗೂ ಕೊಡ್ತಾ ಇರ್ತಾರೆ. ಒಂದ್ಸಲ ಖಾಲಿ ಆದ್ರೆ ಮತ್ತೆ ತಗೊಂಬಂದು ತಗೊಂಬಂದು ಹಂಚ್ತಾನೆ ಇರ್ತಾರೆ. ಸೊ ಚೆನ್ನಾಗಿ ಮಾಡಿಸಿದ್ರು. ಮೆಂತ್ಯ ಬಾತ್ ಮಾಡಿಸಿದ್ರು, ಅದು ಖಾಲಿ ಆಯಿತು ಅಂತ ಮತ್ತೆ ಟೊಮೊಟೊ ಬಾತ್ ಏನೋ ತೊಗೊಂಡು ಬಂದಿದ್ರು. ಬಿಸಿ ಬಿಸಿ ಇತ್ತು, ತುಂಬ ಚೆನ್ನಾಗೂ ಇತ್ತು. ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಬಂದ್ವಿ. ನನ್ನ ಮಗಳು ನಾನು ಯೂಶ್ವಲಿ ರಜಾ ಹಾಕ್ಸಲ್ಲ ಪಾಪ, ಯಾವಾಗಲೂ ಸ್ಕೂಲು ಅಬ್ಯಾಕಸ್ಸು ವೀಕೆಂಡಲ್ಲಿ ಕೂಡ ಅವಳು ಬ್ಯುಸಿ ಇರ್ತಾಳೆ. ಈ ಸಲ ನಮ್ಮ ಚಿಕ್ಕಮ್ಮ ಕರ್ಕೊ ಅವಳನ್ನು ಪಾಪ, ಅವಳನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಹೋಗಲ್ಲ ಅಂಥೇಳಿ ಸರಿ ಹೋಗೋಣ ಅಂತ ಅವಳನ್ನ ರಜಾ ಹಾಕ್ಸ್ದೆ. ಒಂದಿನ ರಜಾ ಹಾಕ್ಸಿದ್ರೆ ಪೆಂಡಿಂಗ್ ನೋಟ್ಸ್ಗಳು ಅಷ್ಟೇ ಇರುತ್ತೆ, ಅಷ್ಟೆಲ್ಲ ಬರ್ಸ್ಬೇಕಲ್ಲ ಅಂತ ಬೇಜಾರಾಗ್ತಿರುತ್ತೆ. ಆದರೆ ಹಾಫ್ ಡೇ ಇತ್ತಲ್ಲ, ಸರಿ ಪರವಾಗಿಲ್ಲ, ಯಾವಾಗಲೂ ಇದ್ದೇ ಇರುತ್ತೆ ಓದು, ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಅವಳನ್ನು ಕರ್ಕೊಂಡು ಹೋಗಿದ್ದೆ ಇಬ್ರು. ಮಗ ತುಂಬ ತರಲೆ ಮಾಡ್ತಾನೆ, ಅವನ್ನ ಮೇಂಟೈನ್ ಮಾಡೋದೇ ಕಷ್ಟ, ಅಷ್ಟು ತರಲೆ ಮಾಡ್ತಾನೆ. ಸೊ ಅವನಂತೂ ಹೊರಗಡೆ ರೌಂಡ್ಸ್ ಹೊಡಿತಾನೆ ಇರ್ತಾನೆ, ಚೆನ್ನಾಗಿ ರೌಂಡ್ ಹೊಡಿತಾ ಇರ್ತಾನೆ. ಇನ್ನು ಈ ದೇವಸ್ಥಾನ ದರ್ಶನ ಪೂಜೆ ಎಲ್ಲ ಮಾಡಿ ಪ್ರಸಾದನೂ ತಿನ್ಕೊಂಡು ಅಲ್ಲಿಂದ ನಾವು ಚಿಕ್ಕಮದುರೆಗೆ ಹೋಗೋಣ ಅಂತ ಹೊರಟ್ವಿ. ಚಿಕ್ಕಮದುರೆಗೆ ಹೋಗೋದಕ್ಕೆ ಏನಂತಂದ್ರೆ ತುಂಬ ಜನ ಇರ್ತಾರೆ, ರಶ್ ಇರುತ್ತೆ, ಶ್ರಾವಣ ಬೇರೆ, sravana shanivara ಬೇರೆ ಅಂತ ಅನ್ಕೊಂತಾ ಇದ್ವಿ. ಇನ್ ಕೇಸ್ ಆ ಥರ ರಶ್ ಇದ್ರೆ ಹೊರಗಡೆ ಎಳ್ಬತ್ತಿ ಹಚ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನೋಡಿ ನನ್ನ ಮಗ ತರಲೆ ಮಾಡ್ತಾನೆ, ಏನೋ ಅವನು ಕೇಳ್ದ ಕೊಟ್ಟಿಲ್ಲ ಅಂತ ಅವನ ಜುಟ್ಟನ್ನ ಅವನೇ ಹೇಳ್ಕೊಂಡು ಅಳ್ತಾ ಇದ್ದಾನೆ, ಹಠ ಮಾಡ್ತಾ ಇದ್ದಾನೆ ನಂಗೆ ಅದು ಬೇಕು ಅಂತ ಹೇಳಿ.
ಲಕ್ಕಿಲಿ ಅಲ್ಲೂ ಕೂಡ ಜನ ಇರಲಿಲ್ಲ. ಇನ್ನು ಒಳ್ಳೇದೇ ಆಯ್ತು, ಬೇಗ ದರ್ಶನ ಮಾಡ್ಬೋದು ಅಂತ ಹೇಳಿ ಪೂಜೆ ಸಾಮಾನೆಲ್ಲ ತಗೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ಬೆಳಗ್ಗೆ ಆ್ಯಕ್ಚುಲಿ ರಶ್ ಇತ್ತು ಅಂತ ಹೇಳ್ತಾ ಇದ್ರು. ಅದೇ ನಮ್ಮ ಚಿಕ್ಕಮ್ಮ ಅವ್ರ ಕೋ ಸಿಸ್ಟರ್ ಸಿಕ್ಕಿದ್ರಲ್ಲ, ಅವರು ಇದು ಮುಗಿಸ್ಕೊಂಡು ಅಲ್ಲಿ ಬಂದಿದ್ರು, ನಾವು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಅದಕ್ಕೆ ಮೋಸ್ಟ್ಲಿ ರಶ್ ಇಲ್ವೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಅಷ್ಟು ರಶ್ ಇರಲಿಲ್ಲ. ಇನ್ ಕೇಸ್ ರಶ್ ಇದ್ರೆ ಸ್ಪೆಷಲ್ ಎಂಟ್ರಿನಾದ್ರೂ ತೊಗೊಂಡು ಹೋಗೋಣ ಅಂತ ಅನ್ಕೊಂತಿದ್ವಿ, 200 ರುಪೀಸ್ ಪರ್ ಪರ್ಸನ್ಗೆ. ಬಟ್ ರಶ್ ಇಲ್ವಲ್ಲ ಬಿಡು, ಹೀಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅದೇ ಇಷ್ಟೊಂದೆಲ್ಲ ಸುತ್ತಾಕೊಂಡು ಹೋಗ್ಬೇಕಿತ್ತಷ್ಟೇ. ಬಟ್ ಜನ ಅಂತೂ ತುಂಬಾ ಜನ ಇರಲಿಲ್ಲ, ಅಷ್ಟೊಂದು ಆರಾಮಾಗಿ ಹೋಗೋ ಥರ ಇತ್ತು. ಶ್ರಾವಣ ಮಾಸದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಈ ಥರ ಚಿಕ್ಕ ಮಧುರೆಗೆ ಹೋಗೇ ಹೋಗ್ತಾರೆ, ಶನಿವಾರನೇ ಹೋಗ್ತಾರೆ. ಅದೆಷ್ಟೇ ರಶ್ ಇದ್ರೂ ಕೂಡ ಆ ದೇವ್ರ ದರ್ಶನ ಮಾಡಬೇಕು ಅಂತ ಹೇಳಿ ಹೋಗೇ ಹೋಗ್ತಾರೆ. ನಾನೊಂದ್ 2 ವರ್ಷ ಸ್ಕಿಪ್ ಮಾಡಿದ್ದೆ, ಹೋಗಿರ್ಲಿಲ್ಲ. ಈ ಸಲ ಏನೋ ಹೋದೆ, ಲಕ್ಕಿಲಿ ನನಗೂ ದರ್ಶನ ಆಯ್ತು. temple ಒಳಗಡೆ ಹೇಗಿದ್ರು ಫೋನ್ ಯೂಸ್ ಮಾಡಂಗಿಲ್ಲ ಅಂತ ಹೊರಗಡೆ ಎಷ್ಟಾಯ್ತು ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿದ್ದು. ಇನ್ನು ಇಲ್ಲಿ ಎಳ್ಬತ್ತಿ ಸಿಗುತ್ತೆ, 10 ರೂಪಾಯಿ ಅಂತೇಳಿ ಮಾರ್ತಾ ಇರ್ತಾರೆ, ಅದನ್ನ ಕೂಡ ಅಲ್ಲಿ ಹಾಕ್ಬಿಟ್ಟು ಅದಾದ್ಮೇಲೆ ದರ್ಶನಕ್ಕೆ ಹೊರಟ್ವಿ ನಾವು. ತುಂಬಾ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ರು, ಅದ್ ನೋಡಕ್ಕೆ ಒಂಥರ ಖುಷಿ ಆಗ್ತಾ ಇತ್ತು. ಇನ್ನು ಹೊಸ್ದಾಗಿ ಯಾರಾದ್ರು ಗಾಡಿ ತಗೊಂಡ್ರೆ ಅವಾಗ ಫಸ್ಟ್ ಹೋಗೋದೆ ಗಣಪತಿ, ಅದಾದ್ಮೇಲೆ ಮತ್ತೆ ಇಲ್ಲಿ madurai ಹತ್ರ shnimahathma ದೇವಸ್ಥಾನಕ್ಕೂ ಬಂದು ಪೂಜೆ ಮಾಡಿಸ್ಕೊಂಡೆಲ್ಲ ಹೋಗ್ತಾರೆ. ಅಷ್ಟು ಫೇಮಸ್ ಇದೆ ಈ ದೇವಸ್ಥಾನ. ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ. ಒಟ್ನಲ್ಲಿ ಎರಡು ದೇವಸ್ಥಾನದ್ದು ಬೇಗ ಬೇಗ ದರ್ಶನ ಆಯ್ತು. ಇಲ್ಲೂ ಕೂಡ ಪ್ರಸಾದ ಕೊಡ್ತಾ ಇದ್ರು, ಬಟ್ ನಮ್ಗೆ ಅಲ್ಲೇ ತಿಂದಿದ್ವಲ್ಲ, ಸೊ ಮತ್ತೆ ಪ್ರಸಾದ ತಿನ್ನಕ್ ಹೋಗಿಲ್ಲ. ಅಲ್ಲೇ ಕುತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ.
ಇನ್ನು ಹೊರಗಡೆ ಎಲ್ಲ ಜಾತ್ರೆ ತರ ಇಟ್ಕೊಂಡಿದ್ದಾರೆ ಮಕ್ಳಿಗೆ ಟಾಯ್ಸು ಅದು ಇದು ಎಲ್ಲ. ನನ್ನ ಮಗಳು ಅಂತೂ ಈ ತರ ಏನು ಕೇಳ್ತಿರ್ಲಿಲ್ಲ. ನನ್ನ ಮಗ ನೋಡಿದ್ದೆಲ್ಲ ಬೇಕು ಅಂತಾನೆ, ಇದು ಬೇಕು ಅದು ಬೇಕು ಅಂತ. ಕೊಡ್ಸಿಲ್ಲ ಅಂತಂದ್ರೆ ಅಲ್ಲೇ ಬಿದ್ದು ಒದ್ದಾಡ್ತಿರ್ತಾನೆ. ನಾನು ಸುಮ್ನೆ ತಮಾಷೆಗೆ ಹೇಳ್ತಿದ್ದೆ, ನಿಮ್ಗೆ ಬಿದ್ದು ಒದ್ದಾಡೋ ತರ ಮಗು ಹುಟ್ಬೇಕು ಚೆನ್ನಾಗಿರುತ್ತೆ ಅಂತ ನನ್ನ ಹಸ್ಬೆಂಡ್ ರೇಗಿಸ್ತಿದ್ದೆ. ಅದು ನಿಜಾನೇ ಆಗ್ಬಿಟ್ಟಿದೆ. ಅವ್ನಿಗೆ ಏನಾದ್ರು ಕೇಳಿದ್ ಕೊಡ್ಸಿಲ್ಲ ಅಂತಂದ್ರೆ ಅಲ್ಲೇ ಕುತ್ಕೊಂಡ್ಬಿಡ್ತಾನೆ. ಸೊ ಅದನ್ನೆಲ್ಲ ಚೇಂಜ್ ಮಾಡ್ಬೇಕು. ಪಾಪ ನನ್ನ ಮಗಳು ಆತರ ಎಲ್ಲ ಏನು ಕೇಳಲ್ಲ, ತುಂಬಾ ಅರ್ಥ ಮಾಡ್ಕೊಳ್ಳುವಂತ ಮಗು ಅದು. ಬಸ್ಸಸ್ ಕೂಡ ಅಲ್ಲೇ ಸ್ಟಾಪ್ ಮಾಡ್ತಾ ಇದ್ರು, temple ಮುಂದೆನೆ ಸ್ಟಾಪ್ ಮಾಡ್ತಾ ಇತ್ತು. ಬಸ್ಸಲ್ಲಿ ಬರೋರ್ಗೂ ಕೂಡ ಅನುಕೂಲನೇ, ಚೆನ್ನಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇನ್ನೇನ್ ಫಸ್ಟ್ನೇ ಶನಿವಾರ ಅಲ್ವಾ, ನೆಕ್ಸ್ಟ್ ನೀವು ಯಾರಾದ್ರೂ ವಿಸಿಟ್ ಮಾಡ್ಬೇಕು ಅಂತಿದ್ರೆ ನೀವು ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ, ದರ್ಶನ ಕೂಡ ಚೆನ್ನಾಗಾಗುತ್ತೆ.
Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮೊದಲನೇ sravana shanivara ಹೀಗಿತ್ತು, ನಿಮ್ಮ sravana shanivara ಹೇಗಿತ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇನ್ನು ಬೆಂಗಳೂರಲ್ಲೇ ಇದ್ದು ಆ ಟ್ರಾಫಿಕಲ್ಲಿ ಅದು ಇದು ಟೆನ್ಷನಲ್ಲೇ ಇರ್ತೀವಿ. ಎಲ್ಲರೂ ಹೊರಗಡೆ ಹೋದಾಗ ಎಷ್ಟು ಮೈಂಡ್ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ನೇಚರ್ ಅಂತೂ ತುಂಬ ಇಷ್ಟ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವ್ರಿಗೆಲ್ಲ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಇದೇ ಥರ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching.